ಇದು ಯಾವ ಥರ?
ಇದು ಸಹಜ ಬೇಸಾಯ ಬೇಸಾಯ ಮಾಡಬೇಕು ಅಂತೇಳಿ ಯಾವತ್ತ ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ವು ಅಂತ ಅವತ್ತಿನ ಕಾನ್ಸೆಪ್ಟನ್ನ ಇವತ್ತು ಏನಾಗಿದೆ ಅಂದರೆ, ನಮ್ಮ ಪಂಚಾಯತ್ ರಾಜ್ ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಎಲ್ಲ ಸಪೋರ್ಟ್ ತಗೊಂಡು ನಾವು ಮಾಡ್ತಾ ಇರೋಂಥದ್ದು.
ಹ್ಞೂ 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 ಹ್ಞೂ
ಈಗಿನ್ನೂ ಪ್ರ ಪ್ರಥಮ ಅಂತ ಜಸ್ಟ್ ಏನು ಗುಂಡಿ ತೆಗೆದು ಅದಕ್ಕೆ ಬೇಕಾಗಿರೋಂಥದ್ದು ಏನು
ಹ್ಞೂ ಹ್ಞೂ ಹ್ಞೂ
ಫರ್ಟಿಲೈಸ್ ಅಂದರೆ ಗೊಬ್ಬರ, ದನಿನ ಗೊಬ್ಬರ,
ಫಸ್ಟು ಕೆಳಗಡೆ ಸೊಪ್ಪು ಹಾಕಿರಂಗೆ.
ಹಾಂ ಸೊಪ್ಪು ಹಾಕಿದ್ದೀವಿ, ಬೇವಿನ ಸೊಪ್ಪು ಮತ್ತು ಹೊಂಗೆ ಸೊಪ್ಪು ಹಾಕಿದ್ದೀವಿ.
ಹಾಂ
ಅದ್ರ ಜೊತೆಗೆ ಮತ್ತು ದನಿನ ಗೊಬ್ಬರ, ದನಿನ ಗೊಬ್ಬರನ ಹಾಗೆ ಹಾಕ್ಬಾರ್ದು ಅನ್ನೋ ಉದ್ದೇಶಕ್ಕೆ ಟ್ರೈಕೋಡರ್ಮ ಮಿಕ್ಸ್ ಮಾಡಿ ಹಾಕಿದ್ದೀವಿ.
ಹ್ಞೂ ಗೊಬ್ಬರಕ್ಕೆ ಟ್ರೈಕೋಡರ್ಮ ಮಿಕ್ಸ್ ಮಾಡಿ.
ಟ್ರೈಕೋಡರ್ಮ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಇವಾಗ ಈಗ ನೀರು ಕೊಡ್ಬೇಕು, ಇವತ್ತು ನೀರು ರೆಡಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ ಇದು ಹಿಂಗೆ ಏನೇನು ಗಿಡ ಇಡ್ಬೋದು ಇಲ್ಲಿ?
ಇಲ್ಲಿ ಒಂದು ಅವ್ರದ್ದೇ ಆದಂಥ ಒಂದು ಸಿಸ್ಟಮ್ ಇದೆ ಸರ್. ಅವರು ಸಹಜ ಬೇಸಾಯ ಶಾಲೆ, ನಮ್ಮ ಗಾಂಧಿ ಸಹಜ ಬೇಸಾಯ ಶಾಲೆಯಿಂದ ಡಾಕ್ಟರ್ ಮಂಜುನಾಥ್ ಸರ್ ಅವರು ಪ್ರಿಪೇರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರ ಮಾರ್ಗದರ್ಶನ ಪ್ರಕಾರನೇ ಮಾಡೋದು. ಇಲ್ಲಿ ಯಾವ ಥರ ಬರುತ್ತೆ, ಏನು ಬರುತ್ತೆ, ಯಾವ್ಯಾವ ಗಿಡ.
ಬಹುಬೆಳೆ ಎಲ್ಲ ಇಲ್ಲಿ.
ಹೌದು, ಬಹುಬೆಳೆ ಇಲ್ಲಿ ಬಾಳೆ, ಕೋಕು, ಚಕ್ಕೆ, ಮತ್ತು ಎರಡು ಥರ ಬಾಳೆ ಬರುತ್ತೆ, ಏಲಕ್ಕಿ ಬಾಳೆ ಬರುತ್ತೆ, ಪಚ್ಚಬಾಳೆ ಬರುತ್ತೆ.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ಬೇರೆ ಬೇರೆ ಥರ ಗಿಡ, ಹಣ್ಣಿನ ಗಿಡಗಳು, ಸೇಬು, ಸಪೋಟ, ನೇರಳೆ, ಕಿತ್ತಲೆ ಈ ಥರ ಬರುತ್ತೆ, ಜಾಕಾಯಿ ಬರುತ್ತೆ, ಈ ಥರದವೆಲ್ಲ, ಚಕ್ಕೆ ಈ ಥರದವೆಲ್ಲ ಇಡ್ತೀವಿ.
ಹ್ಞೂ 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 ಜಾಯಿಕಾಯಿ, ಹಾಂ ಚಕ್ಕೆ, ಹಾಂ
ಈಗ ಇದು ಒಂದು ಎಕರೆ ಮಾದರಿಯಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ.
ಹಾಂ
ಅದ್ರ ಜೊತೆಗೆ ನಾನು ಮೊದಲೇ ಸ್ಟಾರ್ಟ್ ಮಾಡ್ದಂಥ, ಅವಾಗ ಮಾಡ್ದಂಥದ್ದು ಈ ಬದುಗಳಲ್ಲಿ ಏನು ಬಿಡಬಾರ್ದು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂದೇ ಉದ್ದೇಶಕ್ಕೆ ಬದು ಬದುಗಳಲ್ಲಿ ಏಕ ನಿಂಬೆ ಇಟ್ಟಿದ್ದೀವಿ.
ಹ್ಞೂ
ಒಂದು ನಲ್ವತ್ತರಿಂದ ಅರವತ್ತು ನಿಂಬೆ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ನಿಂಬೆ ತುಂಬ ಚೆನ್ನಾಗಿ ಬರ್ತಾ ಇದೆ ನಮಗೆ.
ಹಾಂ
ವಾರ್ಷಿಕವಾಗಿ ನಾನು ಇದರಲ್ಲಿ ನಮ್ಮ ತಂದೆಯವರು ಹೇಳೋ ಪ್ರಕಾರ ನಾವು ವಾರ್ಷಿಕವಾಗಿ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರನ ನಾನು ಇದೊಂದು ನಿಂಬೆ ಇದರಲ್ಲಿ ಹಾಂ ಬದುಗಳಲ್ಲಿ ಸುಮ್ಮನೆ ಖಾಲಿ ಜಾಗ, ನಾನು ಇದಕ್ಕೇನು ಮಾಡಲ್ಲ.
ಹಾಂ ಬದುಗಳಲ್ಲಿ
ಜಸ್ಟ್ ಏನಪ್ಪ ಅಂದರೆ ಈ ತೋಟಕ್ಕೆ ನೀರನ್ನ ಯಾವಾಗ ಆನ್ ಮಾಡ್ತೀನಿ ಅವಾಗ ನೀರು ಆನ್ ಆಗುತ್ತೆ.
ಹ್ಞೂ ಹಾಂ
ಅದ್ರ ಜೊತೆಗೆ ಅದು ಅದ್ರ ಕೆಳಗಡೆ ಡೆಡ್ ಮಲ್ಚ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ತೇವಾಂಶ ಆರ್ದಂಗೆ ತೇವಾಂಶನ ಕಾಪಾಡಲಿಕ್ಕೋಸ್ಕರ ಡೆಡ್ ಮಲ್ಚ್ ಮಾಡಿದ್ದೀನಿ.
ಹ್ಞೂ
ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಎಷ್ಟು ನಿಂಬೆ ಗಿಡಗಳಿದ್ದಾವೆ?
ಬಟ್ ಇದು ಒಂದು ನಲ್ವತ್ತರಿಂದ ಅರವತ್ತಿದೆ.
ಹಾಂ
ಹಾಂ, ಸುತ್ತ ಇದೆ, ಎಲ್ಲ ಬದು ಸುತ್ತ, ಬದುಗಳು ಸುತ್ತ ಇದೆ.
ಹಾಂ ಹಾಂ ಹಾಂ
ಇದ್ರೊಳಗಡೆನೆ.
ಬದುಗಳಲ್ಲೆಲ್ಲ ಇಟ್ಟಿದ್ದೀರ.
ಹೌದು ಹೌದು.
ಬಾಳೆನೂ ಇದೆ ಅದೇ ಬದುನಲ್ಲಿ.
ಹಾಂ, ಬಾಳೆ ಇತ್ತು, ಇದೆಲ್ಲ ಹೋಗ್ತಾ ಇದೆ. ಬಾಳೆ ತೆಗಿಬೇಕು ಈಗ, ಮತ್ತೆ ಈಗ ಹೊಸ್ದಾಗಿ ಇಡಬೇಕು.
ಹಾಂ
ಅದು ಒಂದು ಸ್ವಲ್ಪ ನಮಗೆ ನಿಂಬೆಗೆ ತೊಂದರೆ ಮಾಡ್ತಾ ಇರೋದ್ರಿಂದ ತೆಗಿತಾ ಇದ್ದೀವಿ.
ಹಾಂ ನಿಂಬೆ ಮಾಡ್ಬೋದಲ್ಲರ ಬದುಗಳಲ್ಲಿ?
ಈಗ ಬೇರೆ ಇಡಬೇಕು. ಖಂಡಿತ ಮಾಡ್ಬೋದು ಸರ್, ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಯಾವುದೇ ಥರದ ಖರ್ಚಿಲ್ಲ, ಯಾವುದೇ ಮೇಂಟೆನೆನ್ಸ್ ಇಲ್ಲ.
ಹ್ಞೂ
ನಮ್ಗೇನು ಮಾಡಬೇಕು ಅದೇನಿಲ್ಲ, ಒಂದು ಸತಿ ಹಾಕ್ಬಿಟ್ಬಿಟ್ರೆ ಆಯ್ತು ಅಷ್ಟೇ.
ಹ್ಞೂ ಹ್ಞೂ
ಆರಾಮಾಗಿ ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ.
ಹ್ಞೂ
ಈಗ ನೋಡಿ ಖಾಲಿ ಆಗಿತ್ತು, ಈಗೆಲ್ಲ ಮತ್ತೆ ಈಚ್ ಸ್ಟಾರ್ಟ್ ಆಗಿದೆ ನೋಡಿ.
ಹಾಂ ಮತ್ತೆ ಹೆಚ್ಚಾಗಿದೆ.
ಈಚ್ ಸ್ಟಾರ್ಟ್ ಆಗ್ತಾ ಇದೆ, ಹೂ ಬರ್ತಾ ಇದೆ, ಹೂ ಇದೆ, ಈಚೆಲ್ಲ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ ಹ್ಞೂ
ಇದು ವರ್ಷವಿಡೀ ಇರುತ್ತೆ ನನಗೆ ನಿಂಬೆ.
ಹಾಂ ಹಾಂ ಹಾಂ
ಹಾಂ, ಇದ್ರೊಳಗಡೆ ಕಾಫಿ ಮನೆಗೆ ಅಂತೇಳಿ ಒಂದು ನಾಲ್ಕು ಕಾಫಿ ಹಾಕ್ಕೊಂಡಿದ್ದೀನಿ, ಅದು ಸಹ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಆಲ್ರೆಡಿ ಬಿಡಿಸಿದ್ದಾರೆ, ಇನ್ನು ಉಳ್ದಿರ ಉಳ್ ಉಳಿಕೆ ಇವತ್ತೇನಿಲ್ಲ ಅಂದ್ರೆ ಮೂರು ಕೆ ಜಿಯಿಂದ ನಾಲ್ಕು ಕೆ ಜಿ ಸಿಕ್ಕಿತ್ತು ಸುಮ್ಮನೆ.
ಕಾಫಿ.
ಹಾಂ, ಏನೂ ಇಲ್ದಲೆ ಮನೆಗೆ ಆಗುತ್ತೆ ಸದ್ಯಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ತೈವಾನ್ ಸೀಬೆ ಒಂದಿಟ್ಟಿದ್ದೆ, ಬಟ್ ನೆರಳಲ್ಲಿ ತುಂಬ ಕಡಿಮೆ ಇಳುವರಿ ಬರಲ್ಲ.
ಹಾಂ ಹಾಂ ಹಾಂ
ಇಳುವರಿ ಬರಬೇಕು ಅಂದರೆ ನಾವು ಬಿಸಿಲಲ್ಲೇ ಇಡಬೇಕು, ತುಂಬ ಚೆನ್ನಾಗಿ ಬರುತ್ತೆ ಇಳುವರಿ.
ಹಾಂ.
ಈಗ ಸದ್ಯಕ್ಕೆ ಸ್ವಲ್ಪ ಬಿಟ್ಟಿತ್ತಷ್ಟೇ, ಖಾಲಿಯಾಗಿದೆ
ರೈತರಿಗೆಲ್ಲ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್. ಬಹುಬೆಳೆ ನಮ್ಮ ತೋಟದಲ್ಲಿ ಇವತ್ತ ಏನಪ್ಪ ಅಂದರೆ, ಈಗ ನಮ್ಮ ಹಿಂದಿನ ಕಾಲಕ್ಕೆ ಹೋದರೆ ನಮ್ಮದು ಮನೆಗಳಾಗಲಿ ಕುಟುಂಬ ಆಗಲಿ ಯಾವ ಯಾವ ಥರ ಇತ್ತು ಅಂದರೆ, ಕೂಟು ಕುಟುಂಬ ಅಂದರೆ ಅಂದರೆ ತುಂಬ ಎಲ್ಲರೂ ಇದ್ದರು.
ಹ್ಞೂ. ಅಣ್ಣ, ತಮ್ಮ, ಅಕ್ಕ, ತಂಗಿ, ಚಿಕ್ಕಪ್ಪ.
ಅಣ್ಣ ತಮ್ಮ ಅಕ್ಕ ತಂಗಿ, ಅಕ್ಕ ತಂಗಿನೇ ಚಿಕ್ಕಪ್ಪ ತಾತ ಮುತ್ತಾತ ದೊಡ್ಡಪ್ಪದಿರು ಚಿಕ್ಕಪ್ಪದಿರು ಮತ್ತು ದೊಡ್ಡಮ್ಮ ಅವ್ರ ಮಕ್ಕಳು, ಹಾಂ ಜಾಯಿಂಟ್ ಫ್ಯಾಮಿಲಿ ಆ ಥರ ಇತ್ತು.
ಹಾಂ, ಜಾಯಿಂಟ್ ಫ್ಯಾಮಿಲೀಸ್.
ಆ ಆ ರೀತಿ ಇದ್ದ ಕುಟುಂಬಗಳು ತುಂಬ ಚೆನ್ನಾಗಿತ್ತು ಅವತ್ತಿನ ಇದಕ್ಕೆ.
ಹ್ಞೂ
ಇವತ್ತಿನ ಇದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಸಿಂಗಲ್ ಪ್ರೊವೈಡ್ ಪ್ರೊವೈಡ್ ಸಪ್ರೇಟ್ ಅನ್ನಂಗೆ ಆ ಲೆಕ್ಕಾಚಾರಕ್ಕೆ ನಮ್ಮ ತೋಟಗಳನ್ನು ಹಂಗೆ ಮಾಡ್ಕೊಂಬಂದ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇವತ್ತ ಬಹುಬೆಳೆ ಅಂದರೆ ಒಂದಕ್ಕೊಂದು ಸಂಪ ಒಂದಕ್ಕೊಂದು ಪರಸ್ಪರವಾಗಿದ್ದಂಥ ತೋಟ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಈ ಥರ ಮಾಡಬೇಕು ಅಂತ ಹೊರಟಿದ್ದೀವಿ.
ಹ್ಞೂ
ದಯವಿಟ್ಟು ರೈತರು ನಾವು ವಿನಂತಿಸ್ಕೊಳ್ಳೋದೇನಪ್ಪ ಅಂದರೆ, ನಮ್ಮ ಡಿಸ್ಟಿಕ್ಕಿನ ನಮ್ಮ ತಾಲೂಕು, ಅದರಲ್ಲಿ ಎಕ್ಸ್ಪೆಷಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಯಾರೇ ಚಿಕ್ಕನಾಯಕನಹಳ್ಳಿ ತಾಲೂಕಿನ ರೈತರು ಇದನ್ನು ನೋಡ್ತಾ ಇದ್ದರೆ ದಯವಿಟ್ಟು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಪ್ಪ ಅಂದರೆ, ನಿಮ್ಮ ಪಂಚಾಯಿತಿಗಳಲ್ಲಿ ಇದನ್ನು ನರೇಗಾ ಒಂದು ಯೋಜನೆ ಮುಖಾಂತರ ನಿಮಗೆ ಬಹುಬೆಳೆ ಪದ್ಧತಿ ಮಾಡಲಿಕ್ಕೆ ಅನುವು ಮಾಡಿಕೊಡ್ಲಾಗಿದೆ.
ಹ್ಞೂ.
ದಯವಿಟ್ಟು ಗ್ರಾಮ ಪಂಚಾಯತಿ ಪಿ ಡಿ ಒಗಳನ್ನ ಸಂಪರ್ಕಿಸಿ ಬೇಗ ನಿಮ್ಮ ವರ್ಕ್ I ಡಿಗಳನ್ನ ಕ್ರಿಯೇಟ್ ಮಾಡಿಸ್ಕೊಂಡು ನೀವು ಸಹ ನಮ್ಮ ಜೊತೆ ಕೈ ಜೋಡಿಸ್ಕೊಳ್ಳಿ. ನಿಮಗೆ ಬೇಕಾಗಿರೋಂಥ ಮಾರ್ಗದರ್ಶನ ಎಲ್ಲ
ಈಗ ಈ ಗುಂಡಿಗಳಿಗೆಲ್ಲ ದುಡ್ಡು ಕೊಡ್ತಾರೆ, ಗಿಡಗಳು ಕೊಡ್ತಾರೆ.
ಖಂಡಿತ ಸರ್. ಇದು ಪ್ರತಿಯೊಂದು ಸಹ ಇದಕ್ಕೆ ಒಂದು ಎಕರೆಗೆ ಬೇಕಾದಂಥ ಡ್ರಿಪ್ಪು ಅದು ಸಹ ನೈಂಟಿ ಪರ್ಸೆಂಟ್ ಸಬ್ಸಿಡಿಲಿ ಕೊಡ್ತಾರೆ.
ಹಾಂ. ಹ್ಞೂ
ಇವತ್ತು ನಮಗೆ ತೆಂಗು ಬಿಟ್ಟರೆ ಬಾಳೆ ಈ ಥರದಕ್ಕೆ ಮಾತ್ರ ನಮಗೆ ಸಬ್ಸಿಡಿ ಕೊಡ್ತಾ ಇತ್ತು, ಇವತ್ತು ಹಾಗಾಗಿಲ್ಲ.
ಹ್ಞೂ ಹ್ಞೂ
ಬಹುಬೆಳೆ ಪದ್ಧತಿಗೆ ಇದೇ ಫಸ್ಟ್ ಕೊಡ್ತಾ ಇರೋದು ಸಬ್ಸಿಡಿನ, ಅದು ನೈಂಟಿ ಪರ್ಸೆಂಟ್ ಸಬ್ಸಿಡಿಲಿ ಕೊಡ್ತಾ ಇದ್ದಾರೆ.
ಹ್ಞೂ
ಈ ಗುಂಡಿ ತೆಗೆಯೋದ್ರಿಂದ ಹಿಡಿದು ನಮಗೆ ಸಸಿಗಳನ್ನ ನಾಟಿ ಮಾಡೋವರೆಗೂ ಮತ್ತು ಅದ್ರ ಜೊತೆಗೆ ಡ್ರಿಪ್ಗಳು ಮಾಡಿ ಅದಕ್ಕೆ ಬೇಕಾಗಿರೋಂಥ ಮಾರ್ಗದರ್ಶನ, ಗಿಡಗಳು ಡೆವಲಪ್ ಆಗಲಿಕ್ಕೆ ಯಾವ ಥರ ಡೆವಲಪ್ ಮಾಡಬೇಕು, ಏನು ಮಾಡಬೇಕು ಅನ್ನೋದಕ್ಕೆ ಅದನ್ನೆಲ್ಲ ಥರ ಮಾರ್ಗದರ್ಶನ ಸಹಜ ಬೇಸಾಯ ಶಾಲೆಯಿಂದ ಮಾಡಿಕೊಡ್ತಾರೆ ನಮ್ಮ ಡಾಕ್ಟರ್ ಮಂಜುನಾಥ್ ಅಂತೇಳಿ.
ಹ್ಞೂ
ಅವ್ರ ಜೊತೆಗೆ ನಮ್ಮ ಭಟ್ರಳ್ಳಿ ಮಲ್ಲಿಕಣ್ಣ ಅವರು ತುಂಬ ಶ್ರಮಿಸಿದ್ದಾರೆ ಈ ಒಂದು ಏನು ಪ್ರೋ ಪ್ರಾಜೆಕ್ಟ್ನ ಪ್ರೋಸೆಸ್ ಮಾಡಲಿಕ್ಕೆ.
ಹ್ಞೂ ಹ್ಞೂ.
ದಯವಿಟ್ಟು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಎಲ್ಲ ರೈತರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ನಿಮ್ಮ ಬೇಗ ಆದಷ್ಟು ಬೇಗ ಹೋಗಿ ನಿಮ್ಮ ಪಂಚಾಯತಿಲಿ ನೋಂದಣಿ ಮಾಡ್ಕೊಂಡು ವರ್ಕ್ I D start ಮಾಡಿ, ನೀವು ಸಹ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳ್ತಾ.
ಹಾಗೆ ನಿಮ್ಮದು ಕೂಡ ನೀವು ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಮಾಡ್ತೀವಿ ಅಂತಂದರೆ ಅದು ಹೇಗೆ ಏನು ಅಂತ ಒಂದು ಸುಮ್ಮನೆ ಒಂದು ಎರಡು ಸೆಕೆಂಡಲ್ಲಿ ಒಂದು ಮಾಹಿತಿ ಹೇಳಿ, ಮತ್ತು ನಿಮ್ಮ ನಂಬರನ್ನು ಕೊಡಿ ರೈತರಿಗೆ, ನೋಡೋವಂಥ ಸಬ್ಸ್ಕ್ರೈಬರ್ಗೆ ಮತ್ತು ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ.
ಹೌದು, ಹೌದಾ ಸರ್? ಖಂಡಿತ ಸರ್. ತುಂಬ ಯಾಕೆಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗ್ತಾ ಇದೆ ಅಂದರೆ ಆರೋಗ್ಯ ನಮಗೆ ತುಂಬ ಬೇಕಾಗಿರೋಂಥದ್ದು, ಆರೋಗ್ಯ ತುಂಬ ಚೆನ್ನಾಗಿ ಬೇಕಾಗಿರೋಂಥದ್ದು. ಇವತ್ತು ಏನಾಗ್ತಾ ಇದೆ, ಆರೋಗ್ಯ ಕೆಟ್ಬಿಟ್ಟಿದೆ, ಯಾವ ಗಳಿಗೆಲಿ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ ನಾವೆಲ್ಲ ಏನಾಗ್ತಾ ಇದೆ ಅಂದರೆ ಇವತ್ತು ಲಕ್ಷಾಂತರ ರೂಪಾಯಿ ನಾವು ಇಲ್ಲೇ ದುಡ್ದಂಥ ದುಡ್ಡನ್ನ ಸೇವ್ ಮಾಡಿದಂಥ ಹಣನ ಯಾವುದೋ ಒಂದು ಎಲ್ಲೋ ಏನಕ್ಕೋ ಮಗಳಿಗೋ ಮದುವೆಗೋ ಮಗನ ಮದುವೆಗೋ ಅಂತ ಸೇವ್ ಮಾಡಿರ್ತೀವಿ. ಆ ಹಣನ ನಾವೇನು ಮಾಡ್ತಾ ಇದೀವಿ ಅಂದರೆ ತೊಗೊಂಡೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಇಡ್ತಾ ಇದೀವಿ. ಆ ಹಾಸ್ಪಿಟ್ಲಲ್ಲಿ ಇಡೋ ಬದಲು ನಾವು ಒಂದು ಈ ಥರ ಒಂದು ಇನ್ಸೂರೆನ್ಸ್ ಮಾಡಿಸೋದ್ರಿಂದ ನಮಗೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಅನುಕೂಲ ಆಗುತ್ತೆ.
Health insurance.
Health insurance ಮಾಡಿಸೋದ್ರಿಂದ ಇದು ಕ್ಯಾಶ್ಲೆಸ್ ಆಗಿರುತ್ತೆ.
ಹಾಂ,
ಯಾವುದೇ ಥರದ್ದು ನೀವು ಹೋಗಿ ದುಡ್ಡು ಕಟ್ಟಬೇಕು ಆ ಥರ ಏನಿರಲ್ಲ. ನೀವು ವರ್ಷಕ್ಕೆ ಒಂದು ಸತಿ ನೀವು ಪ್ರೀಮಿಯಮ್ನ ಭರಿಸಿದರೆ ನಿಮಗೆ ಎಷ್ಟು ಅವಶ್ಯಕತೆ ಇದೆ ಸಮ್ ಅಶ್ಯೂರ್ಡು ಅಷ್ಟಕ್ಕೆ ನೀವು ನಾವು ಹೆಲ್ತ್ ಇನ್ಸೂರೆನ್ಸ್ ಮಾಡ್ಕೊಂಡು ಖಂಡಿತ ಸರ್, ಆಕ್ಸಿಡೆಂಟಿಂದ ಹಿಡಿದು ಎನಿ ಕಾಯಿಲೆ ಎಲ್ಲ ಕಾಯಿಲೆಗಳು ಸಹ ಕವರ್ ಆಗ್ತವೆ.
ಇದರಲ್ಲಿ ಆಕ್ಸಿಡೆಂಟ್ ಎಲ್ಲ ಕವರ್ ಆಗುತ್ತೆ. ಹ್ಞೂ
ಅದು ಕ್ಯಾಶ್ಲೆಸ್ಸು, ನೀವೇನು ಮಾಡೋ ಅಂಥದ್ದಿಲ್ಲ, ನೀವು ದುಡ್ಡು ಕೊಡೋಂಗಿಲ್ಲ ಏನಿಲ್ಲ. ನೀವು ಒಂದು ಸತಿ ಪ್ರೀಮಿಯಮ್ ತಗೊಂಡು ಇದು ಮಾಡ್ಕೊಂಡ್ರೆ ನೀವು ಹೋಗಿ ನಿಮ್ಮ ಪಾಲಿಸಿ ನಂಬರ್ ಹೇಳಿದರೆ ಆಟೋಮೆಟಿಕ್ಕಾಗಿ ಜನ್ರೇಟ್ ಆಗುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀವು ಟ್ರೀಟ್ಮೆಂಟ್ ತೊಗೊಂಡು ಆಚೆ ಬರ್ಬೋದು.
ಓಕೆ ಓಕೆ ಜನ ರೈತರಿಗೆ ಆಗಲಿ ಯಾರಿಗೆ ಆಗಲಿ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಇದರಿಂದ.
ಹಾಂ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಹ ಹೌದು ಸರ್, ಅನುಕೂಲ ಆಗುತ್ತೆ ಸರ್.
ಹಾಂ, ಓಕೆ ಓಕೆ ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ.
ನಮ್ಮ number double nine six four five three eight five six seven. ಇನ್ನೊಂದು ಸತಿ ಹೇಳ್ತೀನಿ, double nine six four five three eight five six seven.
Okay, ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಲ್ತನ್ನ ಸಂಬಂಧಪಟ್ಟಂಥ ಇನ್ಶೂರೆನ್ಸ್ ಬಗ್ಗೆ ನೀವು ಮಾಹಿತಿ ಕೊಡ್ತೀರಾ?
ಹೌದು.
ಓಕೆ ಸ್ನೇಹಿತರೆ, ಎಲ್ರಿಗೂ ಮತ್ತು ನಾನು ಕೊನೆಯದಾಗಿ ಹೇಳೋದು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇಲ್ಲಿ ಬಹು ಬೆಳೆಗಳನ್ನು ಅಳವಡಿಸ್ಕೊಂಡ್ರೆ ನಾವು ನಮ್ಮ ತೋಟಗಳನ್ನು ಚೆನ್ನಾಗಿ ಮಾಡ್ಬೋದು ಅಂತ ನಮ್ಮ ಪ್ರವೀಣಣ್ಣ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ತಮ್ಮ ತೋಟಗಳಲ್ಲಿ ಎಲ್ಲರೂ ಕೂಡ ಬಹು ಬೆಳೆಯನ್ನು ಅಳವಡಿಸ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಿದ್ದರೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.